ಸರ್, ತುಳಸಿ ಗಿಡವನ್ನು ಎಲ್ಲಿ ನೆಡಬೇಕು, ಎಲ್ಲಿ ನೆಡಬಾರ್ದು ಅನ್ನೋ ವಿಚಾರದ ಬಗ್ಗೆ ತಿಳಿಸ್ಕೊಡಿ ಸರ್. ಯಾಕಂದರೆ ತುಂಬ ಜನ ಎಲ್ಲಿಂದನೋ ಅಥವಾ ಎಲ್ಲೋ ಬೆಳೆದ ತುಳಸಿ ಗಿಡವನ್ನು ತೊಗೊಂಬರ್ತಾರೆ ಅಥವಾ ತುಳಸಿ ಗಿಡವನ್ನು ಸರಿಯಾಗಿ ಬೆಳೆಸೋದೇ ಇಲ್ಲ. ಹಾಗಾಗಿ ತುಳಸಿ ಗಿಡ ಎಲ್ಲಿ ಸರಿಯಾಗಿ ಬೆಳೆಸಬೇಕು, ಎಲ್ಲಿ ಬೆಳೆಸಬಾರ್ದು ಅನ್ನೋ ವಿಚಾರ ಬಗ್ಗೆ ತಿಳಿಸ್ಕೊಡಿ ಸರ್.
ಶ್ರೀ ಗುರುಭ್ಯೋ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸರ್ವೇಭ್ಯೋ ಋಷಿಭ್ಯೋ ನಮಃ. ಸರ್ವೇಭ್ಯೋ ಶಾಸ್ತ್ರಪ್ರವರ್ತಕೇಭ್ಯೋ ನಮಃ. ಬಂಧು ಮಿತ್ರರೇ, ಈ ತುಳಸಿ ಗಿಡ ಅನ್ನೋದು ಏನಿದೆ ಅದು ಮಹಾವಿಷ್ಣುವಿಗೆ ಪರಮ ಪ್ರೀತಿಕರವಾದಂತಹದ್ದು. ನೀವು ಏನು 1000 ಹೂಗಳಿಂದ ಪೂಜೆ ಮಾಡಿದ್ರೆ ಏನು ಭಗವಂತ ಒಲಿತಾನೆ ಅಥವಾ ಫಲ ಕೊಡ್ತಾನೆ ಅಂತ ಅನ್ಕೊಂಡಿರ್ತೀರೋ, ಕೇವಲ ಒಂದು ತುಳಸಿ ದಳವನ್ನ ಅಷ್ಟೇ ಶ್ರದ್ಧಾಭಕ್ತಿಯಿಂದ ಇಡ್ತು ಅಂದ್ರೆ ಅದೇ ಫಲ ಸಿಗುತ್ತೆ. ಹಾಗಾಗಿ ತುಳಸಿ ಬಗ್ಗೆ ಪುರಾಣಗಳಲ್ಲಿ ಅನೇಕ ಒಂದು ಅಧ್ಯಾಯಗಳಲ್ಲಿ ಬಹಳ ದೀರ್ಘವಾಗಿ ಹೇಳ್ಕೊಂಡು, ಅನೇಕ ಪುರಾಣಗಳಲ್ಲಿ ಬಹಳ ದೀರ್ಘವಾಗಿ ಹೇಳ್ಕೊಂಡಿದ್ದಾರೆ ತುಳಸಿ ಬಗ್ಗೆ ಆಗಲಿ, ಗಂಗೆ ಬಗ್ಗೆ ಆಗಲಿ. ಹಾಗಾಗಿ ಇದೆಲ್ಲ ಬಹಳ ವಿಶೇಷವಾದಂತಹ ಪರಮ ಪವಿತ್ರವಾದಂತಹ ದ್ರವ್ಯಗಳು. ಈ ತುಳಸಿಯನ್ನ ನಾವು ಎಲ್ಲಿ ನೆಡಬಾರ್ದು ಅಥವಾ ಎಲ್ಲಿ ತಾನಾಗ್ತಾನೆ ಬೆಳೆದಿರ್ತಕ್ಕಂಥ ತುಳಸಿಯನ್ನ ನಾವು ತರಬಾರ್ದು ಅನ್ನೋದನ್ನ ನಾವು ನೋಡಕ್ ಹೋಯ್ತು ಅಂದ್ರೆ, ಪುರಾಣದಲ್ಲಿ ಒಂದು ಕಡೆ ನಮಗೆ ಪ್ರಮಾಣ ಸಿಗತ್ತೆ. ನದಿ ತೀರೆ ಸ್ಮಶಾನೇ ಚ ಸ್ವಗೃಹಸ್ಯ ಚ ದಕ್ಷಿಣೆ ತುಳಸಿ ರೋಪಣಂ ಕೃತ್ವ ಯಾತಿಕರ್ತ ಯಮಾಲಯಂ. ಯಾವ್ಯಾವ ಜಾಗಗಳಲ್ಲಿ ನಾವು ನೆಡಬಾರ್ದು? ನದಿ ತೀರದಲ್ಲಿ ತುಳಸಿಯನ್ನು ನಾವು ನೆಡಬಾರ್ದು, ತುಳಸಿ ಗಿಡವನ್ನು ಹಾಕಬಾರ್ದು. ಯಾಕೆ? ಅಲ್ಲೆಲ್ಲ ಶಾಸ್ತ್ರ ಬರೆದಂತಹ ಕಾಲದಲ್ಲಿ ಅಲ್ಲೆಲ್ಲ ನದಿ ತೀರದಲ್ಲಿ ಮಲಮೂತ್ರ ವಿಸರ್ಜನೆಗಳನ್ನೆಲ್ಲ ಮಾಡ್ತಾ ಇದ್ರು. ಅದರ ನೀರು ಅಥವಾ ಅದನ್ನೆಲ್ಲ ಸಂಬಂಧಪಟ್ಟಂಥದ್ದೆಲ್ಲ ಬಂದು ಸೇರ್ಕೊಂಡು ಹರ್ಕೊಂಡು ಇದಕ್ಕೆಲ್ಲ ಟಚ್ ಆಗ್ತಾ ಇತ್ತು. ಇದೆಲ್ಲವನ್ನೂ ಕೂಡ ಕೂಲಂಕಷವಾಗಿ ಶಾಸ್ತ್ರಕಾರರು ಪರಿಶೀಲನೆ ಮಾಡಿರ್ತಾರೆ. ಹಾಗಾಗಿ ನದಿ ತೀರೆ ಸ್ಮಶಾನೇ ಚ, ಸ್ಮಶಾನದ ಸುತ್ತಮುತ್ತದಲ್ಲಿ, ಸ್ಮಶಾನದಲ್ಲಿ, ಸ್ಮಶಾನದ ಸುತ್ತಮುತ್ತದಲ್ಲಿ ಎಲ್ಲೂ ಕೂಡ ನೀವು ಆ ಸ್ಮಶಾನದ ಸುತ್ತಮುತ್ತ ಅಂದಾಗ ಎಷ್ಟು ದೂರದ ತನಕ ಅನ್ನೋದನ್ನ ತಗೊಳ್ತಾ ಇದ್ದೇನೆ. ಎಲ್ಲಿ ತನಕ ಪ್ರೇತ ಧೂಮ ಅನ್ನೋದು ನಮಗೆ ಹೋಗೋದು ಕಾಣಿಸ್ತಾ ಇರುತ್ತೋ ಅಲ್ಲಿ ತನಕನೂ ಬಿಡ್ಬೇಕು ನೀವು. ಒಂದು 100-150 ಅಡಿ ಮಿನಿಮಮ್ ಅಂತೂ ಕಾಣಿಸುತ್ತೆ ನಮಗೆ ಪ್ರೇತ ಧೂಮ ಅನ್ನತಕ್ಕಂಥದ್ದು. ಧೂಮ ಹೋಗ್ತಾ ಇರೋದು ಒಂದು 200 ಅಡಿನೇ ಕಾಣಿಸುತ್ತೆ ಅಂತ ಇಟ್ಕೊಳ್ಳಿ. ಕಾಲು ಕಿಲೋಮೀಟರ್ ಬಿಟ್ಟು ಬಿಡಿ, to be on the safer side. ಹಾಗಾಗಿ ಏನಾಗುತ್ತೆ ಅಂದ್ರೆ, ಈ ಒಂದು ಸ್ಮಶಾನ ಅನ್ನೋದು ಬಂದಾಗ ಸ್ಮಶಾನದಿಂದ ಒಂದು 200 ಅಡಿನೋ ಅಥವಾ ಒಂದು 1/4 ಕಿಲೋಮೀಟರ್ ದಾಟಿ ಅದರ ಪ್ರೇತ ಧೂಮ ಅನ್ನೋದು ಇದಕ್ಕೆ ಟಚ್ ಆಗಬಾರ್ದು. ಯಾತಕ್ಕೆ ಅಂದರೆ ಸಾಮಾನ್ಯವಾಗಿ ಈ ಸ್ತ್ರೀಯರು ತಮ್ಮ ಋತುಚಕ್ರದಲ್ಲಿ ಇದ್ದಾಗ ಅವರ ಒಂದು ನೆರಳು ತುಳಸಿ ಮೇಲೆ ಬಿಡ್ತಂದ್ರೆ ತುಳಸಿ ಬಾಡೋಗತ್ತೆ. ಇದನ್ನ ನಾನು ಪರೀಕ್ಷೆ ಮಾಡಿ ನೋಡಿದ್ದೀನಿ. ನಾನು ಸುಮಾರು ಕಡೆ ಈ ಥರ ಆದಾಗ ಅವ್ರ ಕೈ ಟಚ್ ಆಗೋದು ಬೇಡ, ಅವರ ನೆರಳು ಬಿದ್ರೇ ತುಳಸಿ ಬಾಡ್ದಂಗೆ ಆಗತ್ತೆ, ಇಲ್ಲ ವ್ಯತ್ಯಾಸ ಆಗತ್ತೆ ಇವೆಲ್ಲ. ಸೊ ಹಾಗಾಗಿ ಏನಾಗುತ್ತೆ ಅಂದರೆ ಈ ಸ್ಮಶಾನದ ಪ್ರೇತ ಧೂಮ ಅನ್ನೋದು ಇನ್ನೂ ಒಂದು ಕೈ ಜಾಸ್ತಿ ಇದು ಒಂದು ದುರ್ಬಲವಾದಂತಹ ಒಂದು ಧೂಮ ಅಂತ ಹೇಳ್ಬೋದು. ಅದು ಬಹಳ ಪಾಯ್ಸನಸ್ ಗ್ಯಾಸ್ ಅಂತೀವಲ್ಲ ಆ ಥರ ಅದು ಒಂಥರ. ಅದರ ಪ್ರೇತ ಧೂಮ ಸೇವನೆ ಮಾಡಿಕೊಡುವಂಥ ಧರ್ಮಶಾಸ್ತ್ರ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಆಯುರ್ವೇದದಲ್ಲಿ ಹೇಳುತ್ತೆ. ಹಾಗಾಗಿ ಸ್ಮಶಾನದಲ್ಲಿ ಅಕಸ್ಮಾತ್ ತಾನಾಗ್ತಾನೆ ಬೆಳೆದ್ಬಿಟ್ಟಿದ್ದೆ ನಾವು ತಂದು ನೆಡ್ಕೋಬೋದಾ? ಇಲ್ಲ. ನದಿ ತೀರದಲ್ಲೇ ಆಗಲಿ ಸ್ಮಶಾನದಲ್ಲಾಗಲಿ ತಾನಾಗ್ತಾನೆ ಬೆಳೆದಿದ್ರು ಅಕಸ್ಮಾತು ನಾವು ತಂದು ನೆಟ್ಕೋಬಾರ್ದು ಮನೆಯಲ್ಲಿ. ಸ್ವಗೃಹಸ್ಯ ಚ ದಕ್ಷಿಣೆ, ಇದು ಬಹಳ ಇಂಪಾರ್ಟೆಂಟ್. ಮನೆಯಲ್ಲಿ ನಾವು ತುಳಸಿ ಗಿಡನ ಎಲ್ಲಿಡಬೇಕು? ಇದು ತುಂಬಾ ಜನಕ್ಕೆ ದೊಡ್ಡ ಯಕ್ಷ ಪ್ರಶ್ನೆ ಆಗಿರುತ್ತೆ. ಮತ್ತೆ ಈಗಿನ ಒಂದು ಲೈಫ್ ಸ್ಟೈಲಲ್ಲಿ ಒಂದು ಅಡಿಯಲ್ಲ ಒಂದು ಇಂಚೂ ಜಾಗ ಬಿಟ್ಟಿರಲ್ಲ ಒಂದ್ ಮನೆಗೂ ಇನ್ನೊಂದ್ ಮನೆಗೂ ಆದ್ರಿಂದ ಆ ತುಳಸಿ ಇಡೋದಕ್ಕೆ ಜಾಗವೇ ಇರೋದಿಲ್ಲ. ಪಾಪ ಎಲ್ಲ ಕಟ್ಕೊಂಡ್ಬಿಟ್ಟಿರ್ತಾರೆ ಸೊಫಿಸ್ಟಿಕೇಟೆಡ್ ಆಗಿ, ಗ್ರಾನೈಟು ಮಾರ್ಬಲ್ ಎಲ್ಲ ಹಾಕಿ ತುಳಸಿ ಇಡೋದಕ್ಕೆ ಈ ತುಳಸಿಗೆ ಜಾಗನೇ ಮಾಡ್ಕೊಂಡಿಲ್ಲ ನಾವು, ಯಾಕಂದ್ರೆ ಎಲ್ಲ ಮಾರ್ಬಲ್ಲು ಫೈನ್ ಫಿನಿಶಿಂಗ್ ಮಾಡ್ಬಿಟ್ಟಿದ್ದೀವಿ. ಯಾವತ್ತು ಮನೆಯಲ್ಲಿ ತುಳಸಿ ಇತ್ತು ಅಂದ್ರೆ ನೆಗೆಟಿವ್ ಎನರ್ಜಿ ಅಂತ ನಾವೇನು ಹೇಳ್ತೀವಿ ಅದು ಬರೋದಿಲ್ಲ, ನಮ್ಮನ್ನು ಕಾಪಾಡತ್ತೆ ಅದು. ಹಾಗಾಗಿ ಸ್ವಗೃಹಸ್ಯ ಚ ದಕ್ಷಿಣೆ, ನೀವು ವಾಸ ಮಾಡ್ತಕ್ಕಂಥ ಗೃಹಕ್ಕೆ ದಕ್ಷಿಣ ಭಾಗದಲ್ಲಿ, ಅಂದ್ರೆ ನಿಮ್ಮ ಮೇನ್ ಡೋರ್ಗೆ, ಮೇನ್ ಡೋರ್ ಯಾವ ಕಡೆ ಇದೆಯೋ ಆ ಮೇನ್ ಡೋರ್ಗೆ ಮುಂದೆ ನೀವು ಮೇನ್ ಡೋರ್ ಕಡೆಗೆ ಮುಖ ಮಾಡ್ಕೊಂಡು ನಿಂತ್ಕೊಳ್ತು ಅಂದ್ರೆ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಮೇನ್ ಡೋರ್ ಯಾವ ಕಡೆ ಯಾವ ದಿಕ್ಕು ಇದೆಯೋ ಅದಕ್ಕೆ ಮೇನ್ ಡೋರ್ಗೆ ಮುಖ ಮಾಡ್ಕೊಂಡು, ಫಾರ್ ಎಕ್ಸಾಂಪಲ್ ಪೂರ್ವಕ್ಕೆ ಮೇನ್ ಡೋರ್ ಇದೆ ಅಂತಾನೆ ಇಟ್ಕೊಂಡಾಗ ಅದಕ್ಕೆ ಮುಖ ಮಾಡಿ ನಿಂತ್ಕೊಂಡಾಗ ನೀವು ಪಶ್ಚಿಮಕ್ಕೆ ನಿಂತಿರ್ತೀರ. ನೀವು ಪಶ್ಚಿಮಕ್ಕೆ ನಿಂತಾಗ ನಿಮ್ಮ ಎಡಭಾಗ ಅನ್ನೋ ಅರ್ಥ ಆಗುತ್ತೆ. ಸ್ವಗೃಹಸ್ಯ ಚ ದಕ್ಷಿಣೆ ಅನ್ನೋದಕ್ಕೆ ನಿಮ್ಮ ಎಡಭಾಗ ಅಂದ್ರೆ ದಕ್ಷಿಣ ದಿಕ್ಕಿನಲ್ಲಿ ಅನ್ನೋ ಅರ್ಥ. ನಿಮ್ಮ ಮನೆಯ ದಕ್ಷಿಣ ದಿಕ್ಕಿನಲ್ಲಿ, ನಿಮ್ಮ ಮನೆಯ ದಕ್ಷಿಣ ದಿಕ್ಕಿನಲ್ಲಿ ನೀವು ಈ ಒಂದು ತುಳಸಿಯನ್ನ ನೆಡಬಾರ್ದು, ಅಲ್ಲಿ ಇಟ್ಟು ಪೂಜೆಯನ್ನ ಮಾಡಬಾರ್ದು. ಸ್ವಗೃಹಸ್ಯ ಚ ದಕ್ಷಿಣೆ ತುಳಸಿ ರೋಪಣಂ ಕೃತ್ವ, ತುಳಸಿಯನ್ನ ಅಲ್ಲಿ ಇಟ್ಟು ಯಾರು ಪೂಜೆ ಮಾಡ್ತಾರೆ, ಕರ್ತಾಯಾತಿ ಯಮಾಲಯಂ, ಆಗ ಕರ್ತನನ್ನ ಆದಷ್ಟು ಬೇಗ ಯಮದೂತರು ಬಂದು ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಈ ಇಷ್ಟನ್ನು ಮಾಡಬಾರ್ದು. ಶಾಸ್ತ್ರಗಳಲ್ಲಿ ವಿಧಿ ನಿಷೇಧ ಅಂತ ಹೇಳ್ತೀವಿ ನಾವು ಟೆಕ್ನಿಕಲ್ ಆಗಿ, ಡೂಸ್ ಅಂಡ್ ಡೋಂಟ್ಸ್ ನಿಮಗೆ ಅರ್ಥವಾಗೋ ಭಾಷೆನಲ್ಲಿ. ಹಾಗೆ ಯಾವ್ದು ಮಾಡಬೇಕು ಯಾವ್ದು ಮಾಡಬಾರ್ದು ಅನ್ನೋದನ್ನು ಶಾಸ್ತ್ರ ಸ್ಪಷ್ಟವಾಗಿ ಹೇಳಿರುತ್ತೆ. ಯಾಕೆ ಮಾಡಬೇಕು ಯಾಕೆ ಮಾಡಬಾರ್ದು ಅನ್ನೋ ಸಾಮಾನ್ಯವಾಗಿ ಶಾಸ್ತ್ರಗಳಲ್ಲಿ ಹೇಳಿರಲ್ಲ. ಅದಕ್ಕೆ ಮುಖ್ಯವಾಗಿ ಒಂದೆರಡು ಕಾರಣ ಹೇಳ್ಬೋದು. ಒಂದು, ಆಗಿನ ಕಾಲದಲ್ಲಿ ಶಾಸ್ತ್ರ ಬರೆದ ಕಾಲದಲ್ಲಿ ಜನಗಳಿಗೆಲ್ಲ ಗೊತ್ತಿತ್ತು, ಆದ್ರಿಂದ ಹೇಳಕ್ ಹೋಗಿಲ್ಲ ಅದನ್ನ, ಅಥವಾ ಬರೆದಿರ್ತಕ್ಕಂಥ ಗ್ರಂಥಗಳು ಲುಪ್ತ ಆಗಿರ್ಬೋದು, ವ್ಯಾನಿಷ್ ಆಗಿರ್ಬೋದು. ಹಾಗಾಗಿ ಇದಿಷ್ಟು ಸಾಕು ಅಂತ ಅನ್ಕೊಳ್ತೀನಿ ನಾನು. ಈ ತುಳಸಿಯನ್ನ ಯಾವಾಗಲೂ ಕೂಡ ನೀವು ಸೂರ್ಯೋದಯ ಕಾಲದಲ್ಲಿ, ಸೂರ್ಯ ಅಸ್ತ ಕಾಲದಲ್ಲಿ ಪೂಜೆ ಮಾಡಬೇಕು. ತುಳಸಿ ಮುಂದೆ ದೀಪವನ್ನು ಬೆಳಗಬೇಕು. ಎಲ್ಲ ಕೆಲವು ಲೆಕ್ಕಾಚಾರಗಳಿದೆ. ಯಾಕೆಂದರೆ ತುಳಸಿನ ಎಲ್ಲೋ ಇಡೋದಲ್ಲ ತೊಗೊಂಡೋಗಿ, ತುಳಸಿಗೆ ಸನ್ಲೈಟ್ ಬೀಳಬೇಕು. ಹಾಗಾಗಿ ಆ ಸನ್ಲೈಟ್ ಬಿದ್ದಾಗಲೇ ತುಳಸಿ ಬಹಳ ಚೆನ್ನಾಗಿ ಬೆಳೀತಕ್ಕಂಥದ್ದು, ಬೇಗ ಹಾಳಾಗಲ್ಲ. ಸನ್ಲೈಟೇ ಬೀಳಿದ ಕಡೆ ಕೆಲವು ತೊಗೊಂಡೋಗಿ ಇಟ್ಬಿಟ್ಟಿರ್ತಾರೆ, ಅದು ಬೇಗ ಹಾಳಾಗುತ್ತೆ. ಅವಾಗ ಅವಾಗ ನೀವು ಚೇಂಜ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ತುಳಸಿ ಒಂದು ನೀವು ನೆಡಬೇಕಾದ್ರೆ ಅದು ಆದಷ್ಟು ಕೂಡ ಬಾಲ ಸೂರ್ಯನ ಬೆಳಕು ಬೀಳ್ತಕ್ಕಂಥದ್ದು, ಅಂದರೆ ರೈಸಿಂಗ್ ಸನ್ ಬೆಳಕು ಬೀಳ್ತಕ್ಕಂಥದ್ದು ಬಹಳ ಸೂಕ್ತ. ಸನ್ ರೈಸ್ ಅಂತೀವಲ್ಲ, ಸನ್ ಸೆಟ್ ಅಂತೀವಲ್ಲ, ಹಾಗೆ ಮುಳುಗೋ ಸೂರ್ಯನ ಕಿರಣಗಳಿಗಿನ್ನ ಉದಯಿಸ್ತಕ್ಕಂಥ ಸೂರ್ಯನ ಕಿರಣಗಳು ಬಹಳ ವಿಶೇಷ ಆಗಿರುತ್ತೆ. ಸೊ ಇಷ್ಟು ಇನ್ಫಾರ್ಮೇಷನ್ ಸಾಕು ಅಂತ ಅಂದ್ಕೊಳ್ತೀನಿ. ಇನ್ನೇನಾದ್ರು ನಿಮಗೆ ಪ್ರಶ್ನೆ ಸಂದೇಹ ಇತ್ತು ಅಂದರೆ ಫೋನ್ ಮಾಡ್ಬೋದು, ಇಲ್ಲ ಮೆಸೇಜ್ ಮಾಡ್ಬೋದು. ಫೋನ್ಗಿಂತ ಹೆಚ್ಚಾಗಿ ಮೆಸೇಜ್ ಮಾಡಿರಿ. ಅದ್ರ ಮೇಲೆ ಏನಾದ್ರು ಡೌಟು ಅಥವಾ ಪ್ರಶ್ನೆಗಳಿತ್ತು ಅಂದರೆ ನಾವು ಅದಕ್ಕೆ ಉತ್ತರಿಸೋದಕ್ಕೆ ಪ್ರಯತ್ನ ಪಡ್ತೀವಿ. ಸರ್ವೇ ಸುಜನಾ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.